ನಾವು ಫಸ್ಟ್ನೇ ಡ್ಯೂಟಿ ಎತ್ಕೊಂಡ್ವಿ. ಬೊಮ್ಮಸಂದ್ರದಿಂದ ಏರ್ಪೋರ್ಟು ಒಂಬೈನೂರು ಒಂಬೈನೂರ ಮೂವತ್ತು ರೂಪಾಯಿ ತೋರಿಸ್ದ. ಅಲ್ಲಿ ನೋಡಿದ್ರೆ ಒಂದೂವರೆ ಸಾವಿರ ರೂಪಾಯಿ ಬಿಲ್ ಮಾಡಿದ್ದ. ನಮಗೆ ಕೊಟ್ಟಿದ್ದು ಒಂಬೈನೂರು, ಅವರು ಟೋಲ್ಗಿಲ್ಲ ಸೇರಿ ನೂರ ಸಾವಿರದ ನೂರ ಅರವತ್ತು ರೂಪಾಯಿನೋ ಕೊಟ್ಟ ನನಗೆ. ಮತ್ತು ಅಲ್ಲಿಂದ ಬ್ಯಾಕ್ ಡ್ಯೂಟಿ ಕೊಟ್ಟ ಟಿ ಒನ್ ಕಡೆ. ನಾವು ಹೊರಟ್ವಿ ಪಿಕಪ್ ಪಾಯಿಂಟ್ಗೆ. ಯಾವನೋ ಕಮೆಂಟ್ ಮಾಡಿದ್ದ, ನಾನು ಇಪ್ಪತ್ತು ವರ್ಷದಿಂದ ಡ್ಯೂಟಿ ಮಾಡ್ತಿದ್ದೀನಿ, ಡೈಲಿ ಸಾವಿರ ರೂಪಾಯಿ ಮಾಡೋಕ್ಕಾಗ್ತಿಲ್ಲ, ನೀನು ಹೆಂಗೆ ಮಾಡ್ತೀಯಾ, ಪುಂಗ್ಬೇಡ, ತಲೆ ಹಿಡಿ, ದುಡ್ಡಾಗುತ್ತೆ ಅಂತೆಲ್ಲ. ನೀನು ಬೇಕಿದ್ರೆ ನಿನ್ನ ಕೈಲಾಗ್ಲಿಲ್ದವನು ಅಂತ ಗೊತ್ತು, ಹೋಗಿ ತಲೆ ಹಿಡ್ದುಬಿಟ್ಟು ಸಂಪಾದನೆ ಮಾಡು. ನಮ್ಮ ಅಪ್ಪ ಅಮ್ಮ ನನಗೆ ತಲೆ ಬಗ್ಸಿ ದುಡಿಯೋದು ಕಲಿಸಿದ್ದಾರೆ, ನಿಮ್ಮಂಥವ್ರ ಮುಂದೆ ತಲೆ ಎತ್ತೋದು ಕಲಿಸಿದ್ದಾರೆ, ಅದಕ್ಕೆಲ್ಲ ತಲೆ ಕೆಡಿಸ್ಕೊಳಲ್ಲ ನಿಮ್ಮಂಥವ್ರು ಬ್ಯಾಡ್ ಕಮೆಂಟ್ ಹಾಕೋದೆಲ್ಲ ಅಂದ್ಕೊಂಡು ಏರ್ಪೋರ್ಟಿಂದ ಅವ್ರನ್ನ ಸಿಟಿಗೆ ಡ್ರಾಪ್ ಮಾಡಿಬಿಟ್ಟು ಅಲ್ಲಿಂದ ಮತ್ತೆ ಸಣ್ಣ ಪುಟ್ಟ ಡ್ಯೂಟಿಗಳು ಮಾಡಿಕೊಂಡೆ. ಮಾಡಿಕೊಂಡು ಆಮೇಲೆ ಮತ್ತೆ ರಿಸರ್ವೇಷನ್ನು ಏರ್ಪೋರ್ಟ್ಗೆ ಕೊಟ್ಟಿದ್ದ. ಹೋಗಿ ಅಲ್ಲಿ ಅವ್ರನ್ನ ಏರ್ಪೋರ್ಟಿಗೆ ರಿಸರ್ವೇಷನ್ ಪಿಕಪ್ ಮಾಡಿಕೊಂಡು ಏರ್ಪೋರ್ಟಿಗೆ ಡ್ರಾಪ್ ಮಾಡಿಬಿಟ್ಟು ಮತ್ತೆ ಅಲ್ಲಿಂದ ಬ್ಯಾಕ್ ಡ್ಯೂಟಿ ಕೊಡ್ತಾನೆ ಅಂತ ಅಂದ್ಕೊಂಡಿದ್ದೆ, ಕೊಟ್ಟ. ಕೊ ಮತ್ತೆ ಟಿ ಒನ್ ಕಡೆ ಹೊರಟ್ವಿ ನಾವು ಸಡನ್ ಡ್ಯೂಟಿ ತಗೊಂಡು. ಬ್ಯಾಡ್ ಕಮೆಂಟ್ ಹಾಕೋರಿಗೆಲ್ಲ ನಾವು ತಲೆ ಕೆಡ್ಸ್ಕೊಂಡಂಗಿದ್ರೆ ಈ ಡ್ರೈವಿಂಗ್ ಫೀಲ್ಡ್ಗೆ ಬರ್ತಾ ಇರಲಿಲ್ಲ. ಹುರ್ಕೊಳೋರು ಹುರ್ಕೊಳ್ಳಿ, ಸಪೋರ್ಟ್ ಮಾಡೋರು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಹೊಟ್ಟೆ ಬೇರೆ ಹಸಿತಾ ಇತ್ತು, ಬೆಳಗ್ಗೆಯಿಂದ ಏನೂ ತಿಂದಿರಲಿಲ್ಲ. ಟೈಮ್ ನೋಡಿದ್ರೆ ಎರಡು ಗಂಟೆ ಆಗಿತ್ತು. ಮನೆಯಿಂದ ಎತ್ಕೊಬಂದಿದ್ದು ಅನ್ನ ಸಾಂಬಾರಿತ್ತು. ಹೊಟ್ಟೆ ತುಂಬ ತಿಂದು ಮತ್ತೆ ಡ್ಯೂಟಿ ಸ್ಟಾರ್ಟ್ ಮಾಡಿದೆ. ನೋಡಿದ್ರೆ ಪಿಕಪ್ ಪಾಯಿಂಟಲ್ಲಿ ಗಾಡಿಗಳೇ ಇರಲಿಲ್ಲ. ಬಿಡು ಆರಾಮಾಗಿ ಮಾಡ್ಕೊಳ್ಳೋಣ ಅಂದ್ಕೊಂಡು ಹೋಗಿ ಅವ್ರನ್ನ ಪಿಕಪ್ ಮಾಡಿಕೊಂಡು ಮತ್ತೆ ಅವ್ರನ್ನ ಅಶೋಕ್ ನಗರಕ್ಕೆ ಡ್ರಾಪ್ ಮಾಡಿ ಮತ್ತೆ ಅಲ್ಲಿಂದ ನಾವು ಹೊರಟ್ವಿ. ಸಣ್ಣ ಪುಟ್ಟ ಡ್ಯೂಟಿಗಳು ಮಾಡಿಕೊಂಡು, ಡ್ಯೂಟಿಗಳು ಮಾತ್ರ ಚೆನ್ನಾಗಿ ಕೊಡ್ತಾಯಿದ್ದ. ಅಲ್ಲಿಂದ ಬಾಗ್ಲೂರ್ಗೆ ಹೋಗಿ ಬಾಗ್ಲೂರಿಂದ ಎಚ್ ಎಸ್ ಆರ್ಗೆ ಹೋದೆ. ಅಲ್ಲಿಂದ ಆರುನೂರು ರೂಪಾಯಿ ಕೊಟ್ಟ. ಮತ್ತು ಅಲ್ಲಿಂದ ಲಾಸ್ಟ್ ಟ್ರಿಪ್ಪು ಬೆಳ್ಳಂದೂರು ಕೊಟ್ಟ. ಎಂಟು ಕಿಲೋಮೀಟ್ರಿಗೆ ಇನ್ನೂರ ಮೂವತ್ತು ರೂಪಾಯಿನೋ ಮುನ್ನೂರ ಅರವತ್ತು ರೂಪಾಯಿನೋ ಕೊಟ್ಟ. ಇನ್ನು ನಾವು ಹೊರಟ್ವಿ ಡ್ಯೂಟಿ ಎಂಡ್ ಮಾಡಿ ಮನೆ ಕಡೆ ಹೊರಡೋ ಟೈಮು. ನೋಡ್ತಾ ಇದ್ದೀರಾ, ಹತ್ತೇ ಹತ್ತು ಡ್ಯೂಟಿ ಮಾಡಿದ್ದೀನಿ. ಬೆಳಗ್ಗೆ ಆರು ಗಂಟೆಗೆ ಸ್ಟಾರ್ಟ್ ಮಾಡಿದ್ವಿ, ಇವಾಗ ಒಂಬತ್ತು ಗಂಟೆ, ಹದಿನೈದು ಅವರ್ ಡ್ಯೂಟಿ ಮಾಡಿದ್ದೀನಿ ಅಷ್ಟೇ.